Hello everyone, welcome back to my channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವೇನು ನೋಡ್ತೀವಿ ಅಂದ್ರೆ, ನೀವು ಇಂಗ್ಲಿಷ್ ಎಷ್ಟು ಕಲ್ತಿದ್ದೀರಾ, ನಿಮಗೆ ಎಷ್ಟು ಇಂಗ್ಲಿಷ್ ಬರುತ್ತೆ, ಸ್ಪೋಕನ್ ಇಂಗ್ಲಿಷ್ ಆಗ್ಬೋದು ಅಥವಾ ರಿಟನ್ ಇಂಗ್ಲಿಷ್ ಆಗ್ಬೋದು, ಅಥವಾ ನಿಮಗೆ ಜಸ್ಟ್ ನೀವು ಇವಾಗಷ್ಟೇ ಕಲಿಯಕ್ಕೆ ಸ್ಟಾರ್ಟ್ ಮಾಡಿದೀರಾ ಅಂತ ಇಟ್ಕೊಳ್ಳಿ. ಒಂದಷ್ಟು ಗ್ರಾಮರ್ ಎಲ್ಲ ಕಲ್ತಿರ್ತೀರಾ, ಒಂದಷ್ಟು ಸೆಂಟೆನ್ಸ್ ಕಲ್ತಿರ್ತೀರಾ ಅಲ್ವಾ? ಸಿಂಪಲ್ ಆಗಿ ನಾನು ಒಂದಷ್ಟು ಸೆಂಟೆನ್ಸ್ ಅನ್ನ ಇಲ್ಲಿ ಕನ್ನಡದಲ್ಲಿ ಕೊಟ್ಟಿದ್ದೀನಿ. ಇದರಲ್ಲಿ ಇದು ಒಂಥರ spoken English challenge, sentence challenge ಅಂತಾನೆ, ರ್ಯಾಂಡಮ್ ಸೆಂಟೆನ್ಸ್. ನಿಮ್ಗೆ ಎಷ್ಟು ಸೆಂಟೆನ್ಸ್ ಅನ್ನ ಇದರಲ್ಲಿ ಹೇಳಕ್ ಬರುತ್ತೆ ಅನ್ನೋದನ್ನ ನೋಡಿ ನಿಮ್ಮ ಇಂಗ್ಲಿಷ್ ಲೆವೆಲ್ ಅನ್ನ ಡಿಸೈಡ್ ಮಾಡ್ಕೊಳ್ಳಿ. ಓಕೆ, ರೈಟ್. ಸೊ ಸಿಂಪಲ್ ಆಗಿರುತ್ತೆ ಸೆಂಟೆನ್ಸ್. ಈ ಸೆಂಟೆನ್ಸ್ ಎಷ್ಟು ಬರುತ್ತೆ ನಿಮಗೆ? 20 ಸೆಂಟೆನ್ಸ್ ನಾನು ಸೆಲೆಕ್ಟ್ ಮಾಡಿದ್ದೀನಿ. 20 ಸೆಂಟೆನ್ಸ್ ಅಲ್ಲಿ ಎಷ್ಟು ಸೆಂಟೆನ್ಸ್ ಬರುತ್ತೆ ನೋಡ್ಕೊಳ್ಳಿ. ಹೊಸದಾಗಿ ಕಲಿತಾ ಇರೋರು ಕನ್ನಡದ ಮೂಲಕ ಇಂಗ್ಲಿಷ್ ಅನ್ನ ಹೇಗೆ ಹೇಳೋದು ಅಂತ ತಿಳ್ಕೊಳ್ಳಿ. ಆಲ್ರೆಡಿ ನಿಮಗೆ ಒಂದಷ್ಟು ಇಂಗ್ಲಿಷ್ ಗೊತ್ತಿದ್ರೆ ಎಲ್ಲ ಸೆಂಟೆನ್ಸ್ ನೀವು ಹೇಳಕ್ಕಾಗುತ್ತಾ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಳ್ಳಿ. Okay, right.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್. ಬನ್ನಿ ಇಂಗ್ಲಿಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಅದರ ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿದ್ರೆ ಮಾತ್ರ ನಿಮಗೆ ಪ್ರಯೋಜನ ಇರುತ್ತೆ. ಆ್ಯಂಡ್ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಟ್ಬಿಡಿ, ಈ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೆ ಏನಾದ್ರು ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. So without any further ado, let's dive into the video. Okay, so simple ಆಗಿರುತ್ತೆ, ತುಂಬಾ ಸಿಂಪಲ್ ಆಗಿರುತ್ತೆ. ಜಸ್ಟ್ ತುಂಬಾ ಅಡ್ವಾನ್ಸ್ ಲೆವೆಲ್ ಇರೋದಿಲ್ಲ, ಜಸ್ಟ್ ಸಿಂಪಲ್ ಸೆಂಟೆನ್ಸ್ ಇರುತ್ತೆ. ಓಕೆ, ಸೊ ಈಗ ನೋಡಿ, ಅವಳು ಕಿಟಕಿಯನ್ನು ತೆರೆಯುತ್ತಾಳೆ. ಇದು ನೋಡಿ, ನಾನು ಜನರಲ್ ಕನ್ನಡದಲ್ಲಿ ಕೊಟ್ಟಿರ್ತೇನೆ. ನಿಮ್ಮ ನಿಮ್ಮ ಆಡು ಭಾಷೆ ಅಲ್ಲಿ ಬೇರೆ ಬೇರೆ ಸ್ಲ್ಯಾಂಗ್ ಇರ್ಬೋದು. ಓಕೆ, ನೀವು ಬೀದರ್, ಗುಲ್ಬರ್ಗ, ರಾಯಚೂರು ನಿಮ್ಮ ಸ್ಲ್ಯಾಂಗ್ ಚೇಂಜ್ ಇರ್ಬೋದು ಕನ್ನಡದ್ದು. ಇಲ್ಲಿ ಸೌತ್ ಕರ್ನಾಟಕ ಮತ್ತೆ ಮಿಡಲ್ ಕರ್ನಾಟಕದಲ್ಲಿ ಸ್ಲ್ಯಾಂಗ್ ಚೇಂಜ್ ಇರ್ಬೋದು. ಆದ್ರೆ ನಾನು ಜನರಲ್ ಕನ್ನಡದಲ್ಲಿ ಕೊಟ್ಟಿರ್ತೀನಿ. ನೀವು ಇದನ್ನ ನಿಮ್ಮ ಸ್ಲ್ಯಾಂಗಿಗೆ ಕನ್ವರ್ಟ್ ಮಾಡಿಕೊಂಡು ಅದರಲ್ಲಿ ಹೇಗೆ ಹೇಳ್ತಾರೆ, ನೀವು ಹಾಗೆ ಕಲ್ತಿರ್ತೀರಾ, ಅದನ್ನ ಹಾಗೆ ಹೇಳಕ್ಕೆ ಟ್ರೈ ಮಾಡಿ. ಓಕೆ, ಸೊ ಈಗ ಅವಳು ಕಿಟಕಿಯನ್ನು ತೆರೆಯುತ್ತಾಳೆ ಅಂತ ಹೇಳೋದಾದ್ರೆ, ಅವಳು ಕಿಟಕಿ ತೆಗಿತಾಳೆ ಅಥವಾ ಅವಳು ಕಿಟಕಿ ತೆರಿತಾಳೆ, ನೀವು ಹೇಗೆ ಹೇಳ್ತೀರಾ ಅದನ್ನೇ ಫಾಲೋ ಮಾಡಿ. ಅಂಡ್ ಇದನ್ನ ಇಂಗ್ಲಿಷಲ್ಲಿ ಹೇಗೆ ಹೇಳ್ಬೋದು ಅಂತ ಟ್ರೈ ಮಾಡಿ. So how can you say this, how do you say this in English? ಅವಳು ಕಿಟಕಿ ತೆರೆಯುತ್ತಾಳೆ.
ಓಕೆ, ಅವಳು ಕಿಟಕಿ ತೆರೆಯುತ್ತಾಳೆ. ಇದನ್ನ ಎರಡು ತರ ಹೇಳ್ಬೋದು. ಹೇಗೆ? ಓಕೆ, ಸೊ ಟ್ರೈ ಮಾಡಿದ್ರ ನೋಡಿ. ಈಗ ನೀವು ನಾನು ತೋರಿಸೋ ಇಂಗ್ಲಿಷ್ ಸೆಂಟೆನ್ಸ್ ಸರಿ ಇದೆಯಾ ನೋಡಿ. I mean ನೀವು ಏನ್ ಅನ್ಕೊಂಡಿರ್ತೀರಾ ಅದು ಸರಿ ಇದೆಯಾ ನೋಡಿ. ಓಕೆ ರೈಟ್, ಅಥವಾ ನೀವು ಬರ್ಕೋಬಹುದು, ಜಸ್ಟ್ ಬರ್ಕೊಳ್ಳಿ. ನಾನಿಲ್ಲಿ ತೋರಿಸೋ ಈ ಎಲ್ಲ ಸೆಂಟೆನ್ಸ್ ಅನ್ನ ಬರ್ಕೊಳ್ಳಿ, ಆಮೇಲೆ ಒಂದೊಂದು ಕರೆಕ್ಟ್ ಆಗಿ ಬರ್ದಿದ್ದೀರಾ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಳ್ಳಿ. ವಿಡಿಯೋ ಪಾಸ್ ಮಾಡ್ಕೊಂಡು ಬರ್ಕೊಳ್ಳಿ, ಆಮೇಲೆ ನಾನು ಒಂದೊಂದೇ ಇಂಗ್ಲಿಷ್ ಸೆಂಟೆನ್ಸ್ ತೋರಿಸ್ತೀನಿ, ಅದು ಸರಿ ಇದೆಯಾ ಅಂತ ಕನ್ಫರ್ಮ್ ಮಾಡ್ಕೊಳ್ಳಿ. ಓಕೆ, ನಾವು let's start the English sentences. ಅವಳು ಕಿಟಕಿಯನ್ನು ತೆರೆಯುತ್ತಾಳೆ. ಇದಕ್ಕೆ she opens the window. She opens the window. ನೋಡಿ, ಇದು she will open the ವಿಂಡೋನು ಆಗುತ್ತೆ, ಬಟ್ ಇಲ್ಲಿ ಟೈಮ್ ಹೇಳಲಿಲ್ಲ. She will open the window after 5 minutes or she will open the window later. ಅವಳು ಆನಂತರ ವಿಂಡೋ ಓಪನ್ ಮಾಡ್ತಾಳೆ ಅಂತ ಹೇಳೋದು. ಆನಂತರ ಅಂತಿದ್ರೆ ನಿಮಗೆ will open ಅಂತಿರುತ್ತೆ, ಬಟ್ ಇಲ್ಲಿ ಟೈಮ್ ಏನು ಇಲ್ಲದೆ ಇರೋದ್ರಿಂದ ಕಾಮನ್ ಆಗಿ she opens the window, ಅವಳು ವಿಂಡೋ ಓಪನ್ ಮಾಡ್ತಾಳೆ. ಓಕೆ ರೈಟ್, ನೆಕ್ಸ್ಟ್ ನೋಡಿ, ಅವನು ನಿಧಾನವಾಗಿ ಮನೆಗೆ ನಡೆದರು. ಕೆಲವು ವರ್ಡ್ಸ್ ನಾನೇ ನಿಮಗೆ ಹೇಳ್ಕೊಡ್ತೀನಿ. ನಿಧಾನವಾಗಿ, ಸ್ಲೋಲಿ, it's very simple, ಅದು ಆಲ್ರೆಡಿ ಗೊತ್ತಿಲ್ಲ. ಸ್ಲೋಲಿ, ಅವರು ನಿಧಾನವಾಗಿ ಮನೆಗೆ ನಡೆದರು. ಓಕೆ, ಸೊ ಇದನ್ನ ಹೇಗೆ ಹೇಳ್ತೀರಾ? ರೈಟ್, ನೋಡಿ, they walked home slowly. They walked home slowly. They walked to home ಅಲ್ಲ, ಟು ಹೌಸ್ ಅಲ್ಲ, they walked home slowly. ಅವರು ನಿಧಾನವಾಗಿ ಮನೆಗೆ ನಡೆದರು. ನೆಕ್ಸ್ಟ್ ನೋಡಿ, ನನಗೆ ಅವನ ಹೆಸರು ನೆನಪಿಲ್ಲ. ನನಗೆ ಅವನ ಹೆಸರು ನೆನಪಿಲ್ಲ. ಇದು ಹೇಗೆ ಹೇಳ್ಬೋದು? ಜಸ್ಟ್ 5 ಸೆಕೆಂಡ್ಸ್ ಯೋಚನೆ ಮಾಡಿ ಅಷ್ಟೇ. ನಿಮಗೆ ಗೊತ್ತಿಲ್ಲ ಅಂದ್ರೆ 5 ಸೆಕೆಂಡ್ಸ್ ಅಲ್ಲಿ ನಾನೇ ಡಿಸ್ಪ್ಲೇ ಮಾಡ್ತೀನಿ. ನನಗೆ ಅವನ ಹೆಸರು ನೆನಪಿಲ್ಲ. I don't remember his name or I do not remember. Do not or don't ಎರಡು ಒಂದೇ. Okay, I don't remember his name. Next, ಇದರಲ್ಲಿ ಎಷ್ಟು ಜನ ಕರೆಕ್ಟಾಗಿ ಹೇಳಿದ್ದೀರಾ? ನೀವು ಕರೆಕ್ಟಾಗಿ ಒಂದೊಂದೇ ಕರೆಕ್ಟಾಗಿ ಹೇಳ್ತಾ ಇದ್ದೀರಾ ಅಂದ್ರೆ ನಿಮ್ಮ ಲೆವೆಲ್ ಚೆನ್ನಾಗಿದೆ ಅಂತ ಅರ್ಥ. ನಿಮ್ಮ ಇದನ್ನ ಕರೆಕ್ಷನ್ ಮಾಡ್ಕೊಳ್ಳಿ, ತಪ್ಪಿದ್ರೆ ಕರೆಕ್ಷನ್ ಮಾಡ್ಕೊಳ್ಳಿ. ನಾವು ಕಳೆದ ರಾತ್ರಿ ಪುಸ್ತಕವನ್ನು ಮುಗಿಸಿದೆವು. ನಾವು ಕಳೆದ ರಾತ್ರಿ ಪುಸ್ತಕವನ್ನು ಮುಗಿಸಿದೆವು. ಮುಗಿಸು ಅನ್ನಕ್ಕೇನು? ಕಳೆದ ರಾತ್ರಿ. ಇದು ನೋಡಿ, we finished the book last night. We finished the book last night. ಕಳೆದ ರಾತ್ರಿ, ಲಾಸ್ಟ್ ನೈಟ್, ಫಿನಿಶ್ಡ್, ಮುಗಿಸಿದೆವು. ಓಕೆ, ಮಗು ಜೋರಾಗಿ ಅಳುತ್ತದೆ.
ಮಗು ಜೋರಾಗಿ ಅಳ್ತಾ ಇದೆ ಅಲ್ಲ. ನೋಡಿ, ಕರೆಕ್ಟಾಗಿ ಟೆನ್ಸ್ ತುಂಬಾ ಮುಖ್ಯ. ಇದೆಲ್ಲ ಟೆನ್ಸ್ ಮೇಲೆ ಡಿಪೆಂಡ್ ಆಗಿದೆ. ನಿಮಗೆ ಟೆನ್ಸ್ ಕರೆಕ್ಟಾಗಿ ಗೊತ್ತಿದ್ರೆ, ಜೊತೆಗೆ ಕೆಲವುದು ಏನೋ ಸಿಂಪಲ್ ಫ್ರೇಸಸ್ ಗೊತ್ತಿದ್ರೆ ಇದು 100% ನಿಮಗೆ ಬರುತ್ತೆ. ಟೆನ್ಸ್ ನಿಮಗೆ ಕರೆಕ್ಟಾಗಿ ಬರಬೇಕು. ಮಗು ಜೋರಾಗಿ ಅಳುತ್ತದೆ. ಅಳ್ತಾ ಇದೆ ಅಲ್ಲ, ತುಂಬಾ ಜನ ಅಳ್ತಾ ಇದೆ ಅಂತ ಅನ್ಕೊಳ್ತಾರೆ. And the baby is crying ಅಂತ ಹೇಳ್ತಾರೆ. ಅಳುತ್ತದೆ ಅಥವಾ ಅಳುತ್ತೆ. ಇದನ್ನ ಹೇಗೆ ಹೇಳ್ತೀವಿ? The baby cries. The baby cries. ಮಗು ಅಳುತ್ತದೆ. ಹೇಗೆ? ಜೋರಾಗಿ, loudly. The baby cries loudly. ಇದೆಲ್ಲರೂ ಕರೆಕ್ಟಾಗಿ ಬರ್ದಿದ್ದೀರಾ ಅಥವಾ ಕರೆಕ್ಟಾಗಿ ಹೇಳಿದ್ರ? ನೀವು ಕರೆಕ್ಟಾಗಿ ಹೇಳಿದ್ದೀರಿ ಅಂದ್ರೆ ನಿಮ್ಮ ಇಂಗ್ಲಿಷ್ ಲೆವೆಲ್ ಚೆನ್ನಾಗಿದೆ, ನಿಮಗೆ ಟೆನ್ಸ್ ತುಂಬಾ ಚೆನ್ನಾಗಿ ಗೊತ್ತು ಅಂತ ಆಯ್ತು. ಯಾರು ಹೇಳಲಿಲ್ಲ, ಇದ್ರ ಮೂಲಕ ನೀವು ಕಲ್ತ್ಕೊಳ್ಳಿ. ಓಕೆ, ಟೆನ್ಸ್ದ ಪಾಠ, ಟೆನ್ಸ್ದ ವಿಡಿಯೋಸ್ ನಾನು ತುಂಬಾ ವಿಡಿಯೋಸ್ ಹಾಕಿದ್ದೀನಿ. ನೀವು ಟೆನ್ಸಸ್ ಅಂತ ಹೋಗಿ ಪ್ಲೇ ಲಿಸ್ಟಲ್ಲಿ ಕ್ಲಿಕ್ ಮಾಡಿದ್ರೆ ಎಲ್ಲ ಟೆನ್ಸ್ ವಿಡಿಯೋಸ್ ಬರುತ್ತೆ ನಿಮಗೆ. ಅದರ ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ಕೊಟ್ಟಿರ್ತೀನಿ. ಓಕೆ, ಟೆನ್ಸಸ್. ನಾವು ಅವನು ಸಭೆಗೆ ಹಾಜರಾಗಲಿಲ್ಲ. ಸಭೆ ಅಂದ್ರೆ ಮೀಟಿಂಗ್, ಮೀಟಿಂಗ್ ಅಂತ ತಗೊಳ್ಳಿ. ನಾನು ಕೆಲವು ವರ್ಡ್ಸ್ ಕೊಡ್ತೀನಿ ನಿಮಗೆ, ಸಿಂಪಲ್ ವರ್ಡ್ಸ್, ಕಷ್ಟ ಅನ್ಸಿದ ವರ್ಡ್ಸ್ ಕೊಡ್ತೀನಿ. ಅವನು ಸಭೆಗೆ ಹಾಜರಾಗಲಿಲ್ಲ, ಇದನ್ನ ಹೇಗೆ ಹೇಳ್ತೀರಾ? ನೋಡಿ, ಈ ತರದ ಸೆಂಟೆನ್ಸಸ್ ತುಂಬಾ ಮುಖ್ಯ. ಅವನು ಸಭೆಗೆ ಹಾಜರಾಗಲಿಲ್ಲ. ಓಕೆ, ಸೊ ಇದನ್ನ ಹೇಗೆ ಹೇಳ್ಬೋದು? He did not. ಹಾಜರಾಗೋದು ಅಂದ್ರೆ ಅಟೆಂಡ್ ಮಾಡೋದು, ಮೀಟಿಂಗ್ ಅಟೆಂಡ್ ಮಾಡೋದು, right? He did not attend the meeting. He did not attend the meeting. Okay, next, ಭೂಮಿಯು ಸೂರ್ಯನ ಸುತ್ತ ಸುತ್ತುತ್ತದೆ. ಈ ಸುತ್ತುತ್ತದೆ ಅನ್ಲಿಕ್ಕೆ ರಿವಾಲ್ವ್ಸ್ ಅಂತ ಪದ. ರಿವಾಲ್ವ್ಸ್ ಗೊತ್ತಿರೋರಾದ್ರೂ ಓಕೆ, ಗೊತ್ತಿಲ್ಲದೆ ಇರೋರಿಗೆ ನಾನು ಹಿಂಟ್ ಕೊಡ್ತಾ ಇದ್ದೀನಿ. ರಿವಾಲ್ವ್ಸ್, ಭೂಮಿ ಸೂರ್ಯನ ಸುತ್ತ ಸುತ್ತುತ್ತದೆ. ಇದು ಹೇಗೆ ಹೇಳ್ಬೋದು? The earth revolves around the sun. The earth revolves around the sun. Revolves around the sun. Revolves around ಅಂತ ಹೇಳ್ಬೇಕು. ಓಕೆ, ನೆಕ್ಸ್ಟ್, ನೀವು ನನಗೆ ಬಹಳಷ್ಟು ಸಹಾಯ ಮಾಡಿದಿರಿ. ನೀವು ನನಗೆ ಬಹಳಷ್ಟು ಸಹಾಯ ಮಾಡಿದ್ರಿ. ನೀವು ನನಗೆ ತುಂಬಾ ಸಹಾಯ ಮಾಡಿದ್ರಿ. ಮಾಡಿದ್ದೀರಿ, ಮಾಡಿದ್ದೀರಿ ಅಲ್ಲ, ಮಾಡಿದ್ರಿ. ಸೊ ಮಾಡಿದ್ದೀರಿಗೂ ಮಾಡಿದ್ರಿಗೂ ಬಹಳ ವ್ಯತ್ಯಾಸ ಇದೆ. ಮಾಡಿದ್ದೀರಿಗೆ ಬೇರೆ ಪದ ಬರುತ್ತೆ, ಮಾಡಿದ್ರಿಗೆ ಬೇರೆ ವರ್ಬ್ ಬರುತ್ತೆ. ನೀವು ನನಗೆ ಬಹಳಷ್ಟು ಸಹಾಯ ಮಾಡಿದ್ರಿ. Okay, you helped me a lot. You helped me a lot. I am really thankful for that. You helped me a lot. So ನೋಡಿ, ಮಾಡಿದ್ದೀರಿ, ಮಾಡಿದ್ದೀರಿ ಅಂದ್ರೆ you have helped me a lot ಬರುತ್ತೆ. ಮಾಡಿದ್ದೀರಿ, ದೀನಿ, ದೀವಿ, ದೀರಿ ಇವೆಲ್ಲ ಬಂದ್ರೆ ಹ್ಯಾವ್ ಬರಬೇಕು. ಮಾಡಿದ್ರಿ, ನೀವು ನನಗೆ ಕೊಟ್ರಿ, you gave, ನೀವು ನನಗೆ ಕೊಟ್ಟಿದ್ದೀರಿ, you have given to me. Okay, ನನ್ನ ತಂದೆ ಟ್ರಕ್ ಓಡಿಸ್ತಾರೆ. ನನ್ನ ತಂದೆ ಟ್ರಕ್ ಓಡಿಸ್ತಾರೆ.
ಇದು ಹೇಗೆ ಹೇಳ್ಬೋದು? My father ಏನಾಗುತ್ತೆ? ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಬರುತ್ತೆ ಇಂಗ್ಲಿಷಲ್ಲಿ. My father ನನ್ನ ತಂದೆ, ಓಡಿಸ್ತಾರೆ ಏನಾಗುತ್ತೆ? My father drives a truck. My father drives a truck. Okay, tense ಯಾವ್ದ್ಯಾವ್ದು ಅಂತ ಹೇಳ್ತೀನಿ ನಾನು ನೆಕ್ಸ್ಟ್. ನಾಯಿ ಬೆಕ್ಕನ್ನು ಓಡಿಸಿತು. ನಾಯಿ ಬೆಕ್ಕನ್ನು ಓಡಿಸಿತು. ಇದು ಹೇಗೆ ಹೇಳ್ಬೋದು? ನಾಯಿ the dog, ಓಡಿಸಿತು, ನೆಕ್ಸ್ಟ್ ಬರುತ್ತೆ ವರ್ಬ್, ಬೆಕ್ಕನ್ನು object. The dog chased the cat away. The dog chased the cat away. ಇಲ್ಲಿ ನೋಡಿ, ಇದು the dog chased, main verb ಏನಿದೆ? ಓಡಿಸಿತು, simple present tense, sorry simple past. ಓಡಿಸುತ್ತಾರೆ, simple present. Helped, simple past. ಇದು revolves, simple present. Did not attend, negative, simple past. Okay, so ಇದು ಟೆನ್ಸ್ ನಿಮಗೆ ಕರೆಕ್ಟಾಗಿ ಗೊತ್ತಿದ್ರೆ ಈ ಸೆಂಟೆನ್ಸ್ಗಳೆಲ್ಲ ತುಂಬಾ ಈಸಿ, ಅಷ್ಟೇನು ಕಷ್ಟ ಆಗೋದಿಲ್ಲ. ಓಕೆ, ಸೊ ಇನ್ನೂ 10 ಸೆಂಟೆನ್ಸ್ಗಳಿದಾವೆ, ಅದನ್ನು ನೋಡ್ಬಿಡೋಣ. ಅವರಿಗೆ ಜೋರಾದ ಸಂಗೀತ ಇಷ್ಟ ಆಗುವುದಿಲ್ಲ. ಅವರಿಗೆ ಜೋರಾದ ಸಂಗೀತ ಇಷ್ಟ ಆಗುವುದಿಲ್ಲ. ಇದನ್ನ ಹೇಗೆ ಹೇಳ್ತೀರಾ ನೋಡಿ? They do not like loud music. They do not ನ ಡೋಂಟ್ ಮಾಡೋದು. They don't like loud music. Loud music ಅಂದ್ರೆ ಜೋರಾಗಿ ಸೌಂಡ್ ಜಾಸ್ತಿ ಇಟ್ಕೊಂಡು ಮ್ಯೂಸಿಕ್ ಕೇಳೋದಿದೆಯಲ್ಲ, ಅದು ಅವ್ರಿಗೆ ಇಷ್ಟ ಆಗಲ್ಲ. They don't like loud music. Next, ಅವಳು ನಿನ್ನೆ ಒಂದು ಇಮೇಲ್ ಕಳುಹಿಸಿದಳು. ಸೊ ಇದು ನೋಡಿ, simple present. They don't like, ಅವ್ರಿಗೆ ಸಾಮಾನ್ಯವಾಗಿ ಇಷ್ಟ ಇಲ್ಲ ಅಂತ ಅರ್ಥ, ಸಿಂಪಲ್ ಪ್ರೆಸೆಂಟ್. ನಿನ್ನೆ ಅವಳು ಒಂದು ಇಮೇಲ್ ಕಳಿಸಿದ್ಲು. ಇದು ಯಾವ ಟೆನ್ಸ್ ಆಗುತ್ತೆ? ಟೆನ್ಸ್ ಯಾವುದು? ಕಳುಹಿಸಿದಳು, ಕಳಿಸಿದ್ಲು. ಓಕೆ, ಅವಳು ಫಸ್ಟ್ ಯಾವುದು ಸಬ್ಜೆಕ್ಟ್ ತಗೋತೀವಿ, ಆಮೇಲೆ ವರ್ಬ್. ಅವಳು ಕಳಿಸಿದಳು, she dash ಕಳಿಸಿದಳು. She sent an email yesterday. She sent an email yesterday. ಅವಳೊಂದು ಇಮೇಲ್ ಕಳಿಸಿದ್ಲು. ಓಕೆ, ನೆಕ್ಸ್ಟ್, ನಾವು ಬೆಳಗ್ಗೆ 9 ಗಂಟೆಗೆ ಕೆಲಸ ಪ್ರಾರಂಭಿಸುತ್ತೇವೆ. ನಾವು ಬೆಳಗ್ಗೆ 9 ಗಂಟೆಗೆ ಕೆಲಸ ಸ್ಟಾರ್ಟ್ ಮಾಡ್ತೀವಿ. ಜನರಲ್ ಇಂಗ್ಲೀಷಲ್ಲಿ ಹೇಳೋದು ಅಲ್ಲ, ಸಾರಿ, ಜನರಲ್ ಕನ್ನಡದಲ್ಲಿ ನಾವು ಆಡು ಭಾಷೆ. ನಾವು ಬೆಳಗ್ಗೆ 9 ಗಂಟೆಗೆ ಕೆಲಸ ಸ್ಟಾರ್ಟ್ ಮಾಡ್ತೀವಿ. ನಾನಿದು ಸ್ಪಷ್ಟವಾಗಿ ಎಲ್ಲರಿಗೂ ಒಂದೇ ಥರ ಜನರಲ್ ಇಂಗ್ಲೀಷಲ್ಲಿ ಕೊಡ್ರಿ, ಪುಸ್ತಕದಲ್ಲಿ ಹೇಗಿರುತ್ತೋ ಹಾಗೆ ಕೊಟ್ಟಿರ್ತೀನಿ. ನಾನು ಹೇಳ್ಬೇಕಾದ್ರೆ ಆಡು ಭಾಷೆಯಲ್ಲಿ ಹೇಳ್ತೀನಿ, ಯಾಕೆಂದ್ರೆ ಅವರವರ ಆಡು ಭಾಷೆಯ ಸ್ಲ್ಯಾಂಗ್ ಬೇರೆ ಬೇರೆ ಇರುತ್ತೆ, ಅದಕ್ಕೋಸ್ಕರ. ನಾನು ಬೆಳಗ್ಗೆ 8 ಗಂಟೆಗೆ ಕೆಲಸ ಸ್ಟಾರ್ಟ್ ಮಾಡ್ತೀವಿ, ಪ್ರಾರಂಭಿಸುತ್ತೀವಿ. So we start work at 9 AM. We start work at 9 AM. Okay, ನಾನು ಆ ಲೇಖನವನ್ನು ಓದಿದೆ. ಲೇಖನ ಆರ್ಟಿಕಲ್, ಓದಿದೆ, ಸಿಂಪಲ್ ಪಾಸ್ಟ್. ನಾನು very okay. I read that article. I read that article. Okay, ಅವನು 3 ಭಾಷೆಗಳನ್ನ ಮಾತಾಡ್ತಾನೆ.
ಅವನು ಮೂರು ಭಾಷೆನ ಮಾತಾಡ್ತಾನೆ. ಹೇಗೆ ಹೇಳ್ತೀವಿ? He speaks three languages. He speaks three languages. So ಇದು ಸಿಂಪಲ್ ಪ್ರೆಸೆಂಟ್. ಇದು I read, read ಅಲ್ಲ, I read that article. I read that article, simple past. We start work at 9 a.m., simple present. She sent an email yesterday, simple past. They do not like loud music, simple present. Okay, ಇವೆರಡು ನಿಮಗೆ ಗೊತ್ತಾಗ್ಬಿಟ್ರೆ ನಿಮಗೆ ತುಂಬಾ ಇಂಗ್ಲಿಷಲ್ಲಿ 50% ಇಂಗ್ಲಿಷ್ ಬಂದ ಹಾಗೆ. ಓಕೆ, ಸೊ ಇನ್ನೂ ಒಂದು 5 ಸೆಂಟೆನ್ಸ್ ಇದೆ ನೋಡೋಣ. ಕಳೆದ ಚಳಿಗಾಲದಲ್ಲಿ ಹಿಮ ಬೀಳಲಿಲ್ಲ. ಕಳೆದ ಅಂದ್ರೇನೆ ಅದು ಏನದು? It is past, right? ಕಳೆದ ಚಳಿಗಾಲದಲ್ಲಿ ಹಿಮ ಬೀಳಲಿಲ್ಲ. ಹೇಗೆ ಹೇಳ್ತೀರಾ ನೋಡಿ. Okay, it did not. So ಇಟ್ಟನ್ನ use ಮಾಡ್ಬೇಕಾದ್ರೆ ನಾವು ನೋಡಿ, ಅದರಲ್ಲಿ ಇಟ್ ಅಂತ ಕನ್ನಡದಲ್ಲಿ ಎಲ್ಲೂ ಇಲ್ಲ. ಕಳೆದ ಚಳಿಗಾಲದಲ್ಲಿ ಹಿಮ ಬೀಳಲಿಲ್ಲ ಅದು ಅಂತ ಎಲ್ಲೂ ಇಲ್ಲ. ಆದ್ರೂ ನಾವು ಇಟ್ಟನ್ನ ಯೂಸ್ ಮಾಡ್ತೀವಿ. ಓಕೆ, ಕಳೆದ ಚಳಿಗಾಲದಲ್ಲಿ ಹಿಮ ಬೀಳಲಿಲ್ಲ. It did not snow last winter. It did not snow last winter. Okay, ನಾನು ಪ್ರತಿದಿನ ಬೆಳಗ್ಗೆ ಒಂದು ಸೇಬು ತಿಂತೇನೆ. ಇದು ಹೇಗೆ ಹೇಳ್ಬೋದು? I eat an apple every morning. I eat an apple every morning. An apple, an apple every morning. Okay, so simple present. ಅವರು ಉದ್ಯಾನವನಕ್ಕೆ ಹೋದರು. ಉದ್ಯಾನವನ, ಅ ಪಾರ್ಕ್. ಅವರು ಪಾರ್ಕಿಗೆ ಹೋದರು. They went to the park. ಅವರು ಪಾರ್ಕಿಗೆ ಹೋದರು. Simple past. Bus ಇಲ್ಲಿ ನಿಲ್ಲುತ್ತದೆ ಅಥವಾ ಬಸ್ ಇಲ್ಲೇ ನಿಲ್ಲುತ್ತೆ. ಏನ್ ಹೇಳ್ಬೋದು? The bus stops here. The bus stops here. Okay, stops. So it's simple present. ಶಿಕ್ಷಕರು ನಮಗೆ ಹೊಸ ಪಾಠ ಕಲಿಸಿದರು. ಹೇಗೆ ಹೇಳ್ಬೋದು? The teacher taught. The teacher taught us a new lesson. Taught. Teacher taught. Teach the past tense taught. Stops. Went. Go the past tense went. An apple eat. It's simple present. Okay, so ನೋಡಿ, ನಿಮಗೆ ಸಿಂಪಲ್ ಪ್ರೆಸೆಂಟ್ ಮತ್ತೆ ಸಿಂಪಲ್ ಪಾಸ್ಟ್ ಗೊತ್ತಾಗ್ಬಿಟ್ರೆ ನಿಮಗೆ 50% ಇಂಗ್ಲಿಷ್ ಬಂದಾಗೆ. ಅದರದ್ದು ನೆಗೆಟಿವ್ ಮತ್ತೆ ಪಾಸಿಟಿವ್ ಗೊತ್ತಿರಬೇಕು. Okay, the teacher taught us, ಇದ್ರದ್ದು ನೆಗೆಟಿವ್ ಏನು? The teacher did not teach us. They went to the park. They did not go to the park. The bus stops here. The bus doesn't stop here. Doesn't. S ಇರೋದಕ್ಕೆ ನೆಗೆಟಿವ್ ಹಾಕಿದಾಗ ಡಸಂಟ್ ಬರಬೇಕು. ಸೊ ಇದೆಲ್ಲ ಗೊತ್ತಿದ್ರೆ ನಿಮಗೆ ಈಸಿಯಾಗಿ ಇಂಗ್ಲೀಷನ್ನ ಕಲಿಬೋದು. ಇಷ್ಟು ಗೊತ್ತಿದ್ರೆ ನಿಮಗೆ ಅಟ್ಲೀಸ್ಟ್ ನೀವು 50%ಗೆ ಇಷ್ಟು 20 ಸೆಂಟೆನ್ಸ್ ಅಲ್ಲಿ ಎಲ್ಲ ಕರೆಕ್ಟಾಗಿ ಹೇಳಿರೋರು ನಿಮಗೆ ಇಂಗ್ಲೀಷು ಪಕ್ಕ ಬರ್ತಾ ಇದೆ, ನಿಮಗೆ 80% ಇಂಗ್ಲೀಷ್ ಬಂದಿದೆ ಅಂತ ಅರ್ಥ. ಓಕೆ, ಸೊ ಯಾರ್ದಾದ್ರು ಎಲ್ಲದೂ ಕರೆಕ್ಟ್ ಇದ್ರೆ ನನಗೆ ಕಮೆಂಟ್ ಮಾಡಿ.
ನಿಮಗೆ ಇನ್ನು ಬೇರೆ ಯಾವುದಾದ್ರು ಸೆಂಟೆನ್ಸ್ ನಿಮಗೆ ಟ್ರಾನ್ಸ್ಲೇಷನ್ ಬೇಕಂದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ರೈಟ್, ಯಾರು ಕರೆಕ್ಟಾಗಿ 20 ಸೆಂಟೆನ್ಸ್ ಕರೆಕ್ಟ್ ಮಾಡಿದ್ದೀರಾ ಅವ್ರದ್ದು ಹೆಸರು ಹಾಕಿ, ನನಗೆ ಅವರಿಗೆ ಸ್ಪೆಷಲ್ ಗಿಫ್ಟ್ ಕೊಡ್ತೀನಿ. ಓಕೆ, ರೈಟ್, ಓಕೆ. ಸೊ ಇನ್ನು ಇದೇ ಥರದ್ದು ಸೆಂಟೆನ್ಸ್ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋಗಳಲ್ಲಿ ಬರ್ತಾ ಇರುತ್ತೆ, ಅದನ್ನೆಲ್ಲ ಚೆಕ್ ಮಾಡ್ಕೊಳ್ಳಿ. ಇದು ಸಿಂಪಲ್ ಆಗಿರುತ್ತೆ. ನೆಕ್ಸ್ಟ್ ಬರೋದು ನಿಮಗೆ ಸ್ವಲ್ಪ ಕಷ್ಟ ಇರೋದು ಬರುತ್ತೆ. ನಿಮಗೆ ಮಾಡೆಲ್ ವರ್ಬ್ಸ್ ಬರ್ಬೋದು, ಅಥವಾ ಕ್ಲೆಫ್ಟ್ ಸೆಂಟೆನ್ಸ್ ಬರ್ಬೋದು, ಅಥವಾ ಇನ್ಯಾವುದಾದ್ರು ಸೆಂಟೆನ್ಸ್ ಬರ್ಬೋದು. ಅದರಲ್ಲೂ ನಿಮ್ಮ ಲೆವೆಲನ್ನು ನೋಡ್ಕೊಳ್ಳಿ. ನೀವು ಕರೆಕ್ಟಾಗಿ ಚೆನ್ನಾಗಿ ಎಲ್ಲ ಸೆಂಟೆನ್ಸ್ಗೂ ನೀವು ಆನ್ಸರ್ ಮಾಡಿದ್ದೀರಿ ಅಂತ ಹೇಳಿದ್ರೆ ವೆರಿ ಗುಡ್, ನಿಮಗೆ ಒಂದು ಸ್ಪೆಷಲ್ ಗಿಫ್ಟ್ ಕಾಯ್ತಾ ಇದೆ. Okay, alright, see you in the next video. I hope you enjoyed this video. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಆದರೂ ಆಗದಿದ್ರು ಒಂದು ಲೈಕನ್ನು ಕೊಡಿ ಆ್ಯಂಡ್ ಶೇರ್ ಮಾಡಿ, ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಆಫ್ ಕೋರ್ಸ್ ಹೊಸಬರಾಗಿದ್ದರೆ ನೀವು ಈ ಚಾನಲ್ಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Right, so yeah, thanks for watching, and this is Anil Kumar signing off. See you until the next video uploads. Bye, take care.